ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದರಂದು mysuru ಇನ KARNATAKA ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಆವರಣದಲ್ಲಿರುವ ಘಟಿಕೋತ್ಸವ ಭವನದಲ್ಲಿ KARNATAKA ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮತ್ತು ಕುವೆಂಪು ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಇವರ ಸಂಯುಕ್ತಾಶ್ರಯದಲ್ಲಿ KANNADA ರಾಜ್ಯೋತ್ಸವ ಮತ್ತು ನಾಡಗೀತೆ ಶತಮಾನ ಸಂಭ್ರಮ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ಬೆಳ್ಳಿ ರಥದಲ್ಲಿ ತಾಯಿ ಭುವನೇಶ್ವರಿಯ ಮೆರವಣಿಗೆ ಮತ್ತು ಜಾನಪದ ಕಲಾ ತಂಡಗಳ ನೃತ್ಯ ಪ್ರದರ್ಶನವನ್ನು ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಖ್ಯಾತ ಚಲನಚಿತ್ರ ನಟಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಮತಿ ಉಮಾಶ್ರೀ, ಖ್ಯಾತ ಜಾನಪದ ವಿದ್ವಾಂಸರಾದ ಪ್ರೊಫೆಸರ್ ಪಿ ಕೆ ರಾಜಶೇಖರ್, ಕುಲಸಚಿವರಾದ professor S K Naveen Kumar, professor M Ramanatham Naidu, professor C S Anand Kumar, professor S Niranjan Raj, doctor N R Chandregowda ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದ್ದಾರೆ. ಅವರು ತನ್ನದೇ ಆದ ವಿಭಿನ್ನವಾದ ವಿಶಿಷ್ಟವಾದ ಶೈಲಿಯಲ್ಲಿ ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಆತ್ಮಕಥೆ, ಸಣ್ಣಕಥೆ, ಮಹಾಕಾವ್ಯ ಮುಂತಾದವುಗಳನ್ನು ಬರೆದು KANNADA ಸಾಹಿತ್ಯ ಲೋಕದ ಧ್ರುವತಾರೆಯಾಗಿದ್ದಾರೆ. ಏನಾದರೂ ಆಗು, ಮೊದಲು ಮಾನವನಾಗು, ನಿನ್ನದು ಮಾನವ ಕುಲ. ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಸೇರಿರಿ ಮನುಜ ಮತ ವಿಶ್ವ ಪಥಕ್ಕೆ ಎಂದು ಜಗತ್ತಿಗೆ ಸಮಾನತೆಯ ಸಂದೇಶ ನೀಡಿ ವಿಶ್ವ ಮಾನವತಾವಾದಿ ಆಗಿದ್ದಾರೆ. ಕುವೆಂಪುರವರು ಮಹಾತ್ಮ ಗಾಂಧಿರವರ ಪ್ರಭಾವದಿಂದ ಸರ್ವೋದಯವನ್ನು, ರಾಮಕೃಷ್ಣ ಪರಮಹಂಸರವರ ಪ್ರಭಾವದಿಂದ ಸಮನ್ವಯವನ್ನು, ಅರವಿಂದ ಸ್ವಾಮಿಗಳ ಪ್ರಭಾವದಿಂದ ಪೂರ್ಣ ದೃಷ್ಟಿಯನ್ನು ಹೊಂದಿ ಸ್ವಾಭಿಮಾನದ ಸಂಸ್ಕೃತಿಗೆ ಪ್ರತೀಕರಾಗಿ, ಆತ್ಮಸಾಕ್ಷಿಗೆ, ಸೃಜನಶೀಲತೆಗೆ ಸಂಕೇತರಾಗಿ ನಿಂತು KANNADA ಕೆಂಪು ಕುವೆಂಪು ಎಂಬಂತೆ ತನ್ನ ಜೀವನದ ಉದ್ದಕ್ಕೂ ಸಾಹಿತ್ಯದ ಮೂಲಕ ಸಮಾಜದಲ್ಲಿ ವೈಚಾರಿಕ ಪ್ರಜ್ಞೆಯನ್ನು ಮೂಡಿಸಿ ಮೂಡಿಸಿದ್ದಾರೆ.
ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡರ ಸಾಲಿನಲ್ಲಿ ರಾಜಕೀಯ ಶಾಸ್ತ್ರ ವಿಭಾಗದಲ್ಲಿ ಎಂ ಎ ರಾಜಕೀಯ ಶಾಸ್ತ್ರವನ್ನು ಮಾಡಿದೆ ಅನ್ನೋದು ಒಂದು ಬಹಳ ಮುಖ್ಯ ಕಾರಣ. ಅದಕ್ಕಾಗಿ ಇವತ್ತು ನೆನಪಿಟ್ಟುಕೊಂಡು ಮುಕ್ತ ವಿಶ್ವವಿದ್ಯಾಲಯದವರು, ಹಳೆಯ ವಿದ್ಯಾರ್ಥಿ ನೀವು, ಈ ವರ್ಷ ನೀವು ಬಂದರೆ ನಮಗೆ ನಿಜಕ್ಕೂ ಕೂಡ ಎಲ್ಲರಿಗೂ ಸಂತೋಷ ಆಗುತ್ತೆ, ಬನ್ನಿ ಎಂದು ನಿಮ್ಮ ಸಂತೋಷಕ್ಕೋಸ್ಕರ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ಸಂತೋಷವನ್ನು ಕೊಡೋದು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಕಲಾವಿದೆಯಾಗಿ ಮನರಂಜನೆಯನ್ನು ನೀಡುವುದರ ಮೂಲಕ ನಿಮ್ಮೆಲ್ಲರಿಗೂ ಸಂತೋಷವನ್ನು, ಖುಷಿಯನ್ನು ತಂದೊಡ್ಡಿ ಒಂದೆರಡು ಮೂರು ಗಂಟೆಗಳ ಕಾಲ ನಿಮ್ಮನ್ನು ಮನಸ್ಸಿಗೆ ತೃಪ್ತಿಗೊಳಿಸುವಂತಹ, ನಿಮ್ಮ ಮೆದುಳು ಬೇರೆ ಯಾವ ಕಡೆಗೂ ಹೋಗದೆ ಒಂದೇ ಕಡೆ ಕಾನ್ಸಂಟ್ರೇಟ್ ಅಂದರೆ ಕೇಂದ್ರೀಕರಿಸಿ ನಿಮ್ಮ ಮನಸ್ಸಿಗೆ ಕೆಲವು ಕಾಲ ಮೆದುಳಿಗೆ ಶಾಂತಿಯನ್ನು, ನೆಮ್ಮದಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡೋದು ಬಹಳ ಮುಖ್ಯ ಆಗುತ್ತೆ ನಮಗೆ. ಸೊ ಹಾಗಾಗಿ ಸಂತೋಷ ಅನ್ನೋದು ಅಷ್ಟು ಸುಲಭವಾಗಿ ಬರ್ತಕ್ಕಂಥದ್ದಲ್ಲ, ನಮ್ಮಲ್ಲೇ ಇರ್ತಕ್ಕಂಥದ್ದಲ್ವ. ಅದನ್ನು ನಿಮಗೂ ಒಂದು ಸ್ವಲ್ಪ ಅನುಭವಿಸಲಿ ಅನ್ನೋದಕ್ಕೋಸ್ಕರ ಬಂದಿದ್ದೀನಿ. ಇದಕ್ಕೆಲ್ಲದಕ್ಕೂ ಮುಖ್ಯವಾಗಿ KARNATAKA ರಾಜ್ಯದಲ್ಲಿ KANNADA ಭಾಷೆಗೆ ಸಂಬಂಧಪಟ್ಟ ಹಾಗೆ, KANNADA ನಾಡಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಹೋರಾಟಗಳನ್ನು ಮಾಡ್ತಾ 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 ಕನ್ನಡಿಗರು ಈ ನೆಲದಲ್ಲಿ ಉಳಿದಿದ್ದೇವೆ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು mysuru ನಗರಿ ಅಂತಿದ್ದ ಹಾಗೆ ನಮಗೆ ನೆನಪಾಗೋದು ಅದೆಷ್ಟು ಚರಿತ್ರೆ ಇತಿಹಾಸವನ್ನು ನೋಡಿದಾಗ ಬಹಳಷ್ಟು ಶ್ರೇಷ್ಠವಾದಂಥ ನೆನಪಿನಲ್ಲಿಡುವಂತಹ ವಿಷಯಗಳನ್ನು ನಾವು ಓದಬಹುದು. ಬಹಳ ಮುಖ್ಯವಾಗಿ ಇದು ಮದ್ರಾಸು ಪ್ರಾಂತ್ಯಕ್ಕೆ ಒಳಪಟ್ಟರೂ ಕೂಡ ಮಹಾರಾಜರ ಒಂದು ಕೊಡುಗೆ ಏನಿದೆ ಈ ಭಾಗದಲ್ಲಿ ಬಹಳ ದೊಡ್ಡ ಕೊಡುಗೆ. ಸಂಗೀತ, ನೃತ್ಯ, ನಾಟಕ ಮತ್ತು ಶಿಕ್ಷಣ ಎಲ್ಲದಕ್ಕೂ ಕೂಡ ಬಹಳ ಒತ್ತು ಕೊಟ್ಟಂತಹ ಒಂದು ನಗರ ಅಂತ ಹೇಳಿದರೆ mysuru ನಗರ. ಇವತ್ತಿಗೂ ಕೂಡ ಬಹಳಷ್ಟು ಜನಕ್ಕೆ ಇಷ್ಟವಾಗುವಂತಹ ಕೆಲವು ಸಾಂಸ್ಕೃತಿಕ ಜಿಲ್ಲೆಗಳು ಅಂತಂದರೆ mysuru ನಗರ ಮತ್ತು ಧಾರವಾಡ ನಗರವನ್ನು ಕೂಡ ನಾವು ಹೆಸರಿಸ್ಬೋದು. ಅಲ್ಲಿಯೂ ಕೂಡ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಗೀತ, ನೃತ್ಯ, ನಾಟಕಗಳಿಗೆ ಸಂಬಂಧ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಪ್ರೋತ್ಸಾಹಗಳನ್ನು ಕಾಣ್ತೇವೆ. ಮಹಾರಾಜರ ಕಾಲದಿಂದ ಇಲ್ಲಿಯವರೆಗೂ ಕೂಡ ನಮ್ಮ ಭಾಷೆಗೆ, ನಮ್ಮ ನಾಡಿಗೆ ಮತ್ತು ನಮ್ಮ ಸಾಂಸ್ಕೃತಿಕ ಕೆಲಸಗಳಿಗೆ ಒತ್ತು ಕೊಟ್ಟಂತಹ ದಿನಮಾನಗಳಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ mysuru ಯೂನಿವರ್ಸಿಟಿ, ಈ mysuru ಯೂನಿವರ್ಸಿಟಿ ಕೂಡ ಒಂದು ಸಾಂಪ್ರದಾಯಿಕ ಶಿಕ್ಷಣ, ಟ್ರೆಡಿಷನಲ್ ಯೂನಿವರ್ಸಿಟಿಯಾಗಿ ನೈನ್ಟೀನ್ ನೈಂಟಿ ನೈನ್ಟೀನ್ ಸಿಕ್ಸ್ಟೀನ್ ಅನಿಸುತ್ತೆ ಆಗ ಉದಯ ಆದರೂ ಕೂಡ ಅದು ಕೂಡ ಕೃಷ್ಣರಾಜ ಒಡೆಯವರವರ ಒಂದು ಪ್ರಯತ್ನ, ಅವರ ಒಂದು ಕನಸು. ಸೊ ಹಾಗಾಗಿ ಅದು ಮೊದಲು ಒಂದು ಇನ್ಸ್ಟಿಟ್ಯೂಟ್ ಆಗಿ ಉದಯ ಆಗುತ್ತೆ, ಒಂದು ಇನ್ಸ್ಟಿಟ್ಯೂಟ್, ಆ ನಂತರ ಅದು ಯೂನಿವರ್ಸಿಟಿ ಆಗುತ್ತೆ. ಅದೇ ಓಪನ್ ಯೂನಿವರ್ಸಿಟಿ ಮತ್ತು mysuru ಯೂನಿವರ್ಸಿಟಿ ನಮ್ಮ ರೆಗ್ಯುಲರ್ ಯೂನಿವರ್ಸಿಟಿಯಲ್ಲಿ ಒಂದಿಷ್ಟು ವ್ಯತ್ಯಾಸಗಳನ್ನು ನೋಡ್ತಾ ಉನ್ನತ ಶಿಕ್ಷಣವನ್ನು ಎಲ್ಲರಿಗೂ ಸಿಗಬೇಕು, ಎಲ್ಲೆಡೆಯೂ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲ ಕಾಲೇಜಿಗೆ ಹೋಗಿ ಓದುವ ವಯಸ್ಸು ಕಳೆದು ಅರ್ಧದಲ್ಲೇ ಶಾಲೆ ಬಿಟ್ಟು ಅರ್ಧದಲ್ಲಿಯೇ ಕಾಲೇಜ್ ಬಿಟ್ಟು ಎಷ್ಟೋ ಜನ ವಿದ್ಯಾಭ್ಯಾಸದಿಂದ ವಂಚಿತರಾಗಿರ್ತಕ್ಕಂಥವರಿಗೆ ಈ ಮುಕ್ತ ವಿಶ್ವವಿದ್ಯಾಲಯದ ಮೂಲಕ ಮತ್ತೆ ವಿದ್ಯೆಯನ್ನು ಗಳಿಸಬಹುದು ಅನ್ನುವಂಥ ಒಂದು, ಅದರಲ್ಲೂ ಉನ್ನತ ವಿದ್ಯೆಯನ್ನು ಗಳಿಸಬಹುದು ಅನ್ನತಕ್ಕಂತಹ ಕಾರಣ ಮತ್ತು ಆ ಒಂದು ಗುರಿ, ಆ ಒಂದು ಇದನ್ನಿಟ್ಕೊಂಡು ಈ ಒಂದು ಯೂನಿವರ್ಸಿಟಿ ಶುರು ಮಾಡಿರುವಂಥದ್ದಲ್ಲ. ಸೊ ಹಾಗಾಗಿಯೇ ಒಬ್ಬ Umashree S S L C ಮಾಡಿದವಳು ನೇರವಾಗಿ ಇಪ್ಪತ್ತೊಂದು ವರ್ಷಕ್ಕೆ ಮತ್ತೆ ಎಂ ಎ ಮಾಡಬಹುದಾದಂತಹ ಅವಕಾಶ ಏನಾದರೂ ಸಿಕ್ಕಿದ್ರೆ ಇದು ನನ್ನ mysuru ಓಪನ್ ಯೂನಿವರ್ಸಿಟಿಯಿಂದ ಸಿಕ್ತು ಅಂತ. ಇದು ಒಂದು ಒಳ್ಳೆಯದೇ. ಬರೀ ಒಂದು ವಯಸ್ಸಿನ ಕಾರಣಕ್ಕೋಸ್ಕರ ವಿದ್ಯೆ ನಿಂತು ಬಿಡಬಾರ್ದು, ಸಾಯುವರೆಗೂ ಕೂಡ ಕಲಿಕೆಗೆ ಅವಕಾಶ ಇದೆ. ನಾನು ಈಗ ಹೇಳ್ತಾ ಇದ್ದೆ, ಸರ್ ನಾನು ಇನ್ನೂ ಯಾವ್ದಾದ್ರು ಒಂದು ಡಿಗ್ರಿ ಮಾಡಬೇಕಲ್ಲ, ಯಾವ ಬೆಸ್ಟ್ ಸರ್, ಹಿಸ್ಟ್ರಿನ ಕನ್ನಡನ ಏನು ಮಾಡ್ಬೋದು ಅಂತ ಕೇಳ್ತಾ ಇದ್ದೆ. ಮೇಡಮ್ ಇನ್ನೂ ಮಾಡಬೇಕು ಅಂತಿರಲ್ಲ ನೀವು, ವಿದ್ಯೆಗೆ ವಯಸ್ಸಿಲ್ಲ, ಕಲಿಕೆಗೆ ವಯಸ್ಸಿಲ್ಲ, ಎಷ್ಟಾದರೂ ಮಾಡ್ಬೋದು. ಅದರಲ್ಲೂ ಕೂಡ ಇಂಥ ಯೂನಿವರ್ಸಿಟಿಗಳಲ್ಲಿ ಕೆಲಸ ಓದೋದು ಅಂತ ಹೇಳಿದ್ರೆ ಅದು ಒಂಥರ ನಮಗೆ ಹೆಮ್ಮೆ ಅನಿಸುತ್ತೆ, ಬಹಳ ಹೆಮ್ಮೆ ಅನಿಸುತ್ತೆ, ಬಹಳ ಹೆಮ್ಮೆ. ಇದು ತನ್ನದೇ ಆದಂತಹ ಒಂದು ಇತಿಹಾಸ ಇದೆ. ಒಳ್ಳೆಯ ಬಹಳಷ್ಟು ಜನ ಕಲಿತು ಹೋಗಿದ್ದಾರಿದ್ದಾರೆ. ಮತ್ತೆ ಈ ಓಪನ್ ಯೂನಿವರ್ಸಿಟಿ ಕೂಡ ಆಗಕ್ಕೂ ಮೊದಲು ನಮ್ಮ mysuru ಯೂನಿವರ್ಸಿಟಿ ಎಂತೆಂಥ ಮಹನೀಯರು ಆ ಯೂನಿವರ್ಸಿಟಿನ ಮುಂದುವರ್ಸ್ಕೊಂಡು ಹೋಗಿದ್ದವರಿದ್ದಾರೆ. ಬಿ ಎಂ ಶ್ರೀಕಂಠಯ್ಯವರು ಇರ್ಬೋದು, ಅಥವಾ ನಮ್ಮ ಕುವೆಂಪು ಅವರು ಇರ್ಬೋದು, ಅಥವಾ ಕೃಷ್ಣಾಚಾರ್ಯ ಇರ್ಬೋದು, ಜವರೇಗೌಡರು, ಹೀಗೆ ಬಹಳಷ್ಟು ಶ್ರೇಷ್ಠ ಮಹನೀಯರು ಈ ಒಂದು ಮೈಸೂರಿನಲ್ಲಿ ಯೂನಿವರ್ಸಿಟಿನ ಮುಂದುವರ್ಸ್ಕೊಂಡು ಬಂದಿದ್ದು. ಕುವೆಂಪು ಅವರು, ಇವತ್ತು ಕುವೆಂಪು ಅವರ ಭಾರತ ಜನನಿ ತನುಜಾತೆ ಹಾಡು ರಚನೆ ಮಾಡಿ ನೂರು ವರ್ಷಗಳು ಸಂದಿದೆ ಅಂತಕ್ಕಂಥದ್ದಿದೆಯಲ್ಲ, ಅದರ ನೆನಪನ್ನು ಮಾಡಿಕೊಂಡು ನೀವು ಅದನ್ನು ಸಂಭ್ರಮಿಸ್ತಾ ಇರ್ತಕ್ಕಂಥದ್ದೆಲ್ಲ ನಿಜಕ್ಕೂ ಕೂಡ ಸಂತೋಷದ ಸಂಗತಿ. ಈಗ ಯೂನಿವರ್ಸಿಟಿ ಬಹಳ ದೊಡ್ಡದಾಗಿ ಬೆಳೆದಿದೆ. ಓ ಹೌದಲ್ಲ, ಓಪನ್ ಯೂನಿವರ್ಸಿಟಿ ಬಹಳ ದೊಡ್ಡದಾಗಿ ಬೆಳೆದಿದೆ. ಮೂಲದಲ್ಲಿ ಬಹುಶಃ ಹನ್ನೆರಡು ಸಾವಿರ ವಿದ್ಯಾರ್ಥಿಗಳಿದ್ದರು ಅಂತ ಅನಿಸುತ್ತೆ. ಈಗ ಒಂದು ಸುಮಾರು ಒಂದು ಲಕ್ಷ ಜನ ಇರ್ಬೋದಾ? ಹಾಂ, ಇನ್ನೂ ಜಾಸ್ತಿ ಇದ್ದಾರಾ ಸ್ಟೂಡೆಂಟ್ಸ್? ಒಂದು ಲಕ್ಷದ ಮೇಲೆ, ನಾನು ಅಪ್ರಾಕ್ಸಿಮೇಟ್ ಆಗಿ ಹೇಳಿದೆ. ಬಿಗಿನಿಂಗಲ್ಲಿ ನೈನ್ಟೀನ್ ನೈಂಟಿ ಸಿಕ್ಸ್ ಸ್ಟಾರ್ಟ್ ಆದಾಗ ನಾನು ಕಂಡ ಪ್ರಕಾರ ನೈನ್ ಟ್ವೆಲ್ ಥೌಸಂಡ್ ಜನಗಳಿಂದ ಶುರುವಾದಂಥದ್ದು. ಸೊ ಹಾಗಾಗಿ ಇನ್ನೂ ಹೆಚ್ಚು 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 ಕ್ರಿಯಾಶೀಲವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶವಿರ್ತಕ್ಕಂಥದ್ದು. ಇವತ್ತು ಬಹುಶಃ ಬಹಳ ಸಣ್ಣ ಸ್ಥಿತಿಯಲ್ಲಿ ಸ್ಟಾರ್ಟ್ ಆಗಿದ್ದು ಇಷ್ಟು ವೈಡಾಗಿ ಬೆಳೆದಿದೆ ಅಂತ ಹೇಳಿದ್ರೆ, ಆಮೇಲೆ ನ್ಯಾಷನಲ್ ಲೆವೆಲಲ್ಲಿ ಮೊದಲನೇ ಯೂನಿವರ್ಸಿಟಿ ಇದು, ಓಪನ್ ಯೂನಿವರ್ಸಿಟಿ ಇದು, ರಾಷ್ಟ್ರ ಮಟ್ಟದಲ್ಲಿ ಮೊದಲನೇ ಯೂನಿವರ್ಸಿಟಿ ಮುಕ್ತ ವಿಶ್ವವಿದ್ಯಾಲಯ ಅಂತ.
ನಂಗೆ ತುಂಬ ಹೆಮ್ಮೆ ಅನ್ಸುತ್ತೆ, ನಮ್ಮ ರಾಜ್ಯದಲ್ಲಿ ಏನೆಲ್ಲ ಸಾಧನೆಗಳನ್ನ ಕನ್ನಡಿಗರು ಮಾಡಿದ್ದಾರೆ, ಆ ತಲೆಮಾರಿನವರು, ಆ ಪುಣ್ಯಾತ್ಮರುಗಳು ಮಾಡಿದಂತಹ ಪ್ರಯತ್ನಗಳಿಂದಾಗಿ ಇವತ್ತು ನಾವು ನೀವು ಇದನ್ನೆಲ್ಲ ಪಡ್ಕೊಳ್ಳೋ ಹಾಗಾಗಿದೆ. ಮೊದಲನೇದಾಗಿ ನಾವು ಅವರಿಗೆ ಕೃತಜ್ಞರಾಗಿರ್ಬೇಕಾಗ್ತದೆ, ಮಹಾರಾಜರಿಗೆ ಮತ್ತು ಅದನ್ನು ನಡೆಸ್ಕೊಂಡು ಬಂದಂಥ ಹಿರಿಯರಿಗೆ, ಸರ್ಕಾರಗಳಿಗೆ ಮತ್ತು ನಿಮಗಳಿಗೆ ನಾವೆಲ್ಲರೂ ಕೂಡ ಕೃತಜ್ಞತೆಯನ್ನು ಅರ್ಪಿಸ್ಬೇಕಾಗತ್ತೆ. ಇಲ್ಲಿ ಓದ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಗೋಲ್ಡ್ ಮೆಡಲಿಸ್ಟ್, ಭಾಳಷ್ಟು ಜನ ಗೋಲ್ಡ್ ಮೆಡಲಿಸ್ಟ್ಗಳಿದ್ದಾರೆ ಇದರಲ್ಲಿ. ಭಾಳಷ್ಟು ಜನ mysuru ಯೂನಿವರ್ಸಿಟಿಲಿ ಗೋಲ್ಡ್ ಮೆಡಲ್ ತಗೊಂಡಂಥವ್ರು ಭಾಳಷ್ಟು ಜನ ಇದ್ದಾರೆ. ಓಪನ್ ಯೂನಿವರ್ಸಿಟಿಲೂ ತಗೊಂಡಿರಬಹುದು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಒಳ್ಳೆಯ ಸಿಬ್ಬಂದಿ, ಒಳ್ಳೆಯ ಪಾಠ ಪ್ರವಚನಗಳನ್ನು ಮಾಡ್ತಕ್ಕಂಥ, ನಾನು ಒಂದು ಹೇಳ್ತಿದ್ದೆ, ಈಗ ಕುವೆಂಪು ಅವ್ರ ಥರದವರೆಲ್ಲ ನಮಗೆ ಸಿಗಲಿಕ್ಕೆ ಕಷ್ಟ. ಗಿರೀಶ್ ಕಾರ್ನಾಡ್ ಅವರು, ಚಂದ್ರಶೇಖರ್ ಕಂಬಾರರು, ಜ್ಞಾನಪೀಠ ಪ್ರಶಸ್ತಿ ತಗೊಂಡು ಹೇಳ್ತೀನಿ ನಾನು, ಡಾಕ್ಟರ್ ದ ರಾ ಬೇಂದ್ರೆ ಅವರು, ಗೋಕಾಕ್ ಅವರು, ಹ್ಮ್ ಮಾಸ್ತಿ ವೆಂಕಟೇಶ್ ಅವರು, ಶಿವರಾಮ್ ಕಾರಂತರು, ಹೀಗೆ ಜ್ಞಾನಪೀಠ ಪ್ರಶಸ್ತಿಗಳು ಎಂಟು ಪ್ರಶಸ್ತಿಗಳು ಬಂದಿದೆ ನಮ್ಮ KANNADA ನಾಡಿಗೆ. ಹೈಯೆಸ್ಟ್ ಇರ್ಬೋದಾ ಅಂತ ಅನ್ಸುತ್ತೆ, ನಮ್ಮ ನಾಡಿಗೆ ಬಂದಿರತಕ್ಕಂಥದ್ದು ಹೈಯೆಸ್ಟ್ ಜ್ಞಾನಪೀಠ ಇರ್ಬಹುದೇನೋ ಅಂತ ಅಂತ ಅನ್ಕೊಳ್ತೀನಿ. ಅಂತ ದೊಡ್ಡ ದೊಡ್ಡ ಜನ ಇಲ್ಲಿ ಆಗಿ ಹೋಗಿರೋದು, ಮತ್ತೆ ವಿದ್ಯಾದಾನವನ್ನ ಮಾಡಿ ಹೋಗಿರ್ತಕ್ಕಂಥವ್ರು ಕೂಡ. ಸೊ ನಾನು ಹೇಳ್ತಾ ಇದ್ದೆ, ಅವರ ಮೆದುಳು ಎಷ್ಟು ಕ್ರಿಯಾಶೀಲವಾಗಿರ್ತಿತ್ತು, ಎಷ್ಟು ಪ್ರೀತಿಸ್ತಾ ಇದ್ರು ಈ ಭಾಷೆಯನ್ನ ಅಥವಾ ಶಿಕ್ಷಣವನ್ನ, ಅದಕ್ಕೆ ಎಷ್ಟು ತಮ್ಮ ತಮ್ಮನ್ನ ತಾವು ಮುಡುಪಾಗಿ ಇಟ್ಕೊಂಡು ಬಿಟ್ಟಿದ್ರು, ಎಷ್ಟು ಅಭಿಮಾನ ಇತ್ತು, ಎಷ್ಟು ಗೌರವ ಇತ್ತು. ನಿಂತ್ರೆ ಮಾತು ನಿರರ್ಗಳವಾಗಿ, ಆ ಬ್ರೈನ್ ಅನ್ನೋ ಕಂಪ್ಯೂಟರ್ ನಿರರ್ಗಳವಾಗಿ ನಿಮ್ಮಗಳನ್ನ ಆಕರ್ಷಣೆ ಮಾಡ್ತಾ ನಿಮ್ಮಗಳಿಗೆ ಅನೇಕ ವಿಷಯಗಳನ್ನ ಮುಟ್ಟಿಸ್ತಾ ಇದ್ರು. ಆದ್ರೆ ಈಗ ಎಲ್ಲರೂ ಕೂಡ ಈ ಕಂಪ್ಯೂಟರಿಂದ ಕೆಲಸ ಮಾಡ್ತಾ ಇಲ್ಲ, ಈ ಕಂಪ್ಯೂಟರ್ ನೋಡ್ಕೊಂಡೇ ಕೆಲಸ ಮಾಡ್ತಾ ಇದ್ದಾರೆ. ಇದು ತುಂಬಾ ದುರಂತ ಮತ್ತು ವಿಪರ್ಯಾಸ. ಯಾಕಂದ್ರೆ ಏನು ರೆಕಾರ್ಡ್ ಮಾಡ್ಕೊಳ್ಳೋದಲ್ಲ, ಪಟಾಪಟ್ ಇನ್ಸ್ಟೆಂಟ್ ಅಲ್ಲಿ ತೆಗಿತಾರೆ, ಅಲ್ಲಿ ಪ್ರಿಂಟ್ ತೆಗಿತಾರೆ, ಅಲ್ಲಿ ಮಾತಾಡ್ತಾರೆ, ಅಲ್ಲಿ ಹೋಗ್ತಾರೆ. ಇದು ಆಗಬಾರ್ದು. ಪ್ರತಿಯೊಬ್ಬರು ಕೂಡ ಆಳಕ್ಕೆ ಇಳಿದು ಅಭ್ಯಾಸ ಮಾಡಿ, ಆ ಅಭ್ಯಾಸವನ್ನು ಮನನ ಮಾಡಿಕೊಂಡು ತಾವೇ ಸ್ವಂತವಾಗಿ ಮಾತಾಡುವುದರ ಮೂಲಕ ಜನಗಳಿಗೆ ಹತ್ತಿರವಾಗೋದಿದೆಯಲ್ಲ, ಅದು ನಿಮ್ಮನ್ನೇ ನೀವು ಗೌರವಿಸ್ಕೊಂಡಷ್ಟು, ನಿಮ್ಮನ್ನೇ ನೀವು ಇನ್ನೂ ಮುಂದಕ್ಕೆ ತಗೊಂಡು ಹೋದಷ್ಟು ಒಳ್ಳೇದಾಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.